ನಮಸ್ಕಾರ ಸ್ನೇಹಿತರೆ, ಇದೀಗ ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಇನ್ನೇನು ಸ ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗಲಿದೆ. ಸೊ ಕೆಲವೊಂದಿಷ್ಟು ಸ್ಪರ್ಧಿಗಳ ಗುಸುಗುಸು ಕೂಡ ಬರ್ತಾ ಇರುವಂಥದ್ದು. ಪಿಸ್ಗುಸ್ ಅಂದ್ರೆ ಯಾರೆಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಬರ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಿರುವಂಥದ್ದು. ಸದ್ಯಕ್ಕೆ ಇದೀಗ ಗ್ರ್ಯಾಂಡ್ ಓಪನಿಂಗ್ ನಲ್ಲೇ ಬಿಗ್ ಬಾಸ್ ಆ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಏನಿದು ಅಂದ್ರೆ ಒಂಟಿ ಜಂಟಿ ಟಾಸ್ಕ್ ಕೂಡ ಕೊಟ್ಟಿರುವಂಥದ್ದು. ಸೊ ಇದು ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ, ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಈ ರೀ ಈ ಬಾರಿಯ ಬಿಗ್ ಬಾಸ್ ಸ್ಪೆಷಲ್ ಆಗಿರುವಂತದ್ದು. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಈ ಕೂಡಲೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುಭಾರಂಭಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇದು ಆ, ಇಂದು ಸಂಜೆ ಆರು ಗಂಟೆಗೆ ಈ ಶೋ ಗ್ರ್ಯಾಂಡ್ ಓಪನಿಂಗ್ ಆಗಲಿದೆ. ಸದ್ಯ ಈ ಬಾರಿ ದೊಡ್ಡ ಮನೆ ಆಟಕ್ಕೆ ಮನೆಯೊಳಗೆ ಹೋಗುವ ಮೂವರು ಸ್ಪರ್ಧಿಗಳು ಯಾರು ಎನ್ನುವುದು ರಿವೀಲ್ ಆಗಿರುವಂತದ್ದು. ಸದ್ಯ ಗ್ರ್ಯಾಂಡ್ ಓಪನಿಂಗ್ ಪ್ರೋಮೋ ಕೂಡ ಹೊರಬಂದಿದೆ. ಸದ್ಯ ಕಿಚ್ಚ ಸುದೀಪ್ ಸ್ಟೈಲಿಶ್ ಅವ- ಅವತಾರದಲ್ಲಿ ಶೋ ನಡೆಸಿಕೊಳ್ಳುವುದಕ್ಕೆ ವೇದಿಕೆ ಹೇರಲಿದ್ದಾರೆ. ಈಗಾಗಲೇ ಪ್ರೋಮೋದಲ್ಲಿ ಅದರ ಝಲಕ್ ಕೂಡ ನೋಡಿರ್ಬೋದು. ಸೊ ಜಬರ್ದಸ್ತ್ ಆಗಿರುವಂತಹ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳ ಜೊತೆಗೆ ಸಾಕಷ್ಟು ಸರ್ಪ್ರೈಸ್ಗಳು ಈ ಬಾರಿ ಶೋನಲ್ಲಿ ಇರಲಿದೆ. ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲಿ ಗ್ರ್ಯಾಂಡ್ ಓಪನಿಂಗ್ ಮುನ್ನ ಸ್ಪರ್ಧಿಗಳ ಹೆಸರು ರಿವೀಲ್ ಮಾಡಿರುವ ಉದಾಹರಣೆ ಕಮ್ಮಿ. ಆದರೆ ಈ ಬಾರಿ ಆ ಪ್ರಯತ್ನ ಮಾಡಿದ್ದಾರೆ. ಈ ಮೂಲಕ ಹಿಂದಿನ ಸೀಸನ್ಗಳಿಗಿಂತ ಇದು ವಿಭಿನ್ನ ಎನ್ನುವುದು ಗೊತ್ತಾಗಿರುವಂಥದ್ದು. ಹೌದು, ಇದೀಗ ಗ್ರ್ಯಾಂಡ್ ಓಪನಿಂಗ್ ವೇದಿಕೆಯಲ್ಲೇ ಜಂಟಿ ಒಂಟಿ ಕಾ ಒಂದು ಮನೆಯೊಳಗೆ ಹೋಗುವ ಸ್ಪರ್ಧಿಗಳಿಗೆ ಸುದೀಪ್ ಟ್ವಿಸ್ಟ್ ಕೊಟ್ಟಲಿದ್ದಾರೆ. ಲೈವ್ ವೋಟಿಂಗ್ ಮೂಲಕ ವೇದಿಕೆ ಮುಂಭಾಗದಲ್ಲಿ ಕುಳಿತವರು ಇದನ್ನ ನಿರ್ಧರಿಸಲಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಹೋಗುವ ಸ್ಪರ್ಧಿಗಳನ್ನ ಒಂಟಿ ಟೀಮ್ ಹಾಗೂ ಜಂಟಿ ಟೀಮ್ ಎಂದು ಎರಡು ಭಾಗ ಮಾಡಲಾಗ್ತದೆ. ಇದೊಂದು ವಾಹಿನಿಯ ಕ- ಒಂದು ರಿಯಾಲಿಟಿ ಶೋ ಮುಕ್ತಾಯ ಆಗ್ತಿದ್ದಂತೆ, ಕ್ವಾಟ್ಲೆ ಕಿಚನ್ ಮುಕ್ತಾಯ ಆಗ್ತಿದ್ದಂತೆ ಅದೇ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಮನೆಗೆ ಹೋಗುವ ಮೂವರು ಸ್ಪರ್ಧಿಗಳು ಹೆಸರು ಕೂಡ ರಿವೀಲ್ ಆಗಿರುವಂಥದ್ದು ಆಗಿದೆ. ಸೊ ಉಳಿದ ಹದಿನಾಲ್ಕು ಮಂದಿ ಯಾರು ಎನ್ನುವುದು ಗ್ರ್ಯಾಂಡ್ ಓಪನಿಂಗ್ ಬಳಿಕ ಗೊತ್ತಾಗಿದೆ. ಸದ್ಯ ಈಗಾಗಲೇ ಕೆಲವರು ಮನೆಗೆ ಹೋಗುವ ಸಂಭಾವ್ಯ ಸ್ಪರ್ಧಿಗಳ ಹೆಸರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂಥದ್ದು. ಈ ನಟ ಕಾಕ್ರೋಚ್ ಸುದಿ, ಸಿಲ್ಲಲ್ಲಿ ಧಾರಾವಾಹಿ ಖ್ಯಾತಿಯ ನಟಿ ಮಂಜು ಭಾಷಣಿ ಹಾಗೂ ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೆದಿದ್ದ ಮಲ್ಲಮ್ಮ ಈ ಬಾರಿ ಬಿಗ್ ಬಾಸ್ ಮನೆ ಒಳಗೆ ಹೋಗ್ತಿದ್ದಾರೆ. ಇನ್ನುಳಿದಂತೆ ನಟಿ ನಿರೂಪಕಿ ಜಾಹ್ನವಿ, ನಟ ಶ್ರೇಯಸ್ ಮಂಜು, ಗಿಲ್ಲಿ ನಟ, ನಟಿ ಸಾ- ಶಾನ್ವಿ ಶ್ರೀವಾಸ್ತವ ಸೇರಿದಂತೆ ಹದಿನಾಲ್ಕು ಜನ ಸ್ಪರ್ಧಿಗಳಾಗಿ ಹೋಗ್ತಿದ್ದಾರೆ ಎನ್ನಲಾಗಿದೆ. ರಾತ್ರಿ ವೇಳೆಗೆ ಸ್ಪರ್ಧಿಗಳ ಸಂಪೂರ್ಣ ಪಟ್ಟಿ ಸಿಗಲಿದೆ ವೀಕ್ಷಕರೇ. ಸೊ ಈ ಒಂದು ಎಕ್ಸ್ಪೆಕ್ಟ್ the unexpected ಎಂಬ ಥೀಮ್ನಲ್ಲಿ ಈ ಬಾರಿ ಬಿಗ್ ಬಾಸ್ ಸೀಸನ್ ವೀಕ್ಷಕರನ್ನ ರಂಜಿಸಲಿದೆ. ವರ್ಷದಿಂದ ವರ್ಷಕ್ಕೆ ಶೋ ಕ್ರೇಜ್ ಹೆಚ್ಚುತ್ತಲೇ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಸಿದು ಸುದೀಪ್ ಅವರ ನಿರೂಪಣೆ. ಇನ್ನು ಮುಂದೆ ನಾನು ಬಿಗ್ ಬಾಸ್ ಶೋನಲ್ಲಿ ಮುಂದುವರಿಸುವುದಿಲ್ಲ ಎಂದು ಕಿಚ್ಚ ಸುದೀಪ್ ಕಳೆದ ವರ್ಷ ಹೇಳಿ ಶಾಕ್ ಕೊಟ್ಟಿದ್ದರು.
ಆಯೋಜಕರ ಜೊತೆಗಿನ ಭಿನ್ನಾಭಿಪ್ರಾಯದಿಂದ ಈ ನಿರ್ಧಾರಕ್ಕೆ ಬಂದಿತು. ಬಳಿಕ ಮಾತುಕತೆ ನಡೆಸಿ ಎಲ್ಲವನ್ನ ಬಗೆಹರಿಸಿಕೊಂಡ ಬಳಿಕ ಮತ್ತೆ ಬಿಗ್ ಬಾಸ್ ಶೋ ನಿರೂಪಣೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇದು ಸಹಜವಾಗಿ ಅಭಿಮಾನಿಗಳ ಸಂತಸಕ್ಕೆ ಕಾರಣವಾಗಿರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳಾಗಿ ಕಾಮನ್ ಮ್ಯಾನ್ ಬರ್ತಾರಾ, ವಿವಾದಗಳಿಂದ ಸುದ್ದಿ ಆದವರು ಬರ್ತಾರಾ ಎನ್ನುವ ಕುತೂಹಲ ಇದ್ದೇ ಆಗ್ತದೆ. ಈ ಬಾರಿ ಕೂಡ ಯಾರಾದರೂ ವಿವಾದಾತ್ಮಕ ವ್ಯಕ್ತಿಗಳು ಎಂಟ್ರಿ ಕೊಡ್ತಾರಾ ಕಾದ್ ನೋಡ್ಬೇಕಿದೆ. ಈ ಬಾರಿ ನಾಡ ಹಬ್ಬ ದಸರಾ ಹಬ್ಬದಲ್ಲಿ ಬಿಗ್ ಬಾಸ್ ಶೋ ಶುರುವಾಗ್ತಾ ಇದೆ. ನವರಾತ್ರಿ ವಿಶೇಷ ಮೈಸೂರು ಅರಮನೆಯ ಥೀಮ್ನಲ್ಲಿ ದೊಡ್ಡ ಮನೆಯನ್ನ ನಿರ್ಮಿಸಲಾಗಿರುವಂತದ್ದು. ಸೊ ಕರ್ನಾಟಕ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಮನೆ ಪ್ರತಿಬಿಂಬಿಸುವಂತಿದೆ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ನಲ್ಲಿ ಹಲವಾರು ಸ್ಪರ್ಧಿಗಳು ಇದೀಗ ಜಂಟಿ ಒಂಟಿ ಒಂಟಿ ಟಾಸ್ಕ್ ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಈ ಒಂದು ಎರಡು ಟ- ಆ, ತಂಡಗಳನ್ನ ವಿಭಜನೆ ಮಾಡಿ ಈ ಒಂದು ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಬಿಡ್ತಾ ಇದ್ದಾರೆ. ಸೊ ಕಿಚ್ಚ ಸುದೀಪ್ ಸ್ಪೆಷಲ್ ಲುಕ್ ನಲ್ಲಿ ಎಂಟರ್ ಕೊಟ್ಟಿರುವಂತದ್ದು. ಸೊ ಯಾರೆಲ್ಲ ಬಿಗ್ ಬಾಸ್ ವೀಕ್ಷಕರಿಗಿದ್ದೀರಿ, ಬಿಗ್ ಬಾಸ್ ಕ್ಷಣ ಕ್ಷಣದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಿಚ್ಚ ಸುದೀಪ್ ಅಭಿಮಾನಿಗಳು ಈ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.